ಗೋಲ್ಡ್ ಸ್ಮಗ್ಲಿಂಗ್ ಬ್ಯೂಟಿ ರನ್ಯಾಗೆ ರಾಜಕೀಯದ ನಂಟಿದೆ. ಪ್ರಭಾವಿಗಳು, ರಾಜಕಾರಣಿ ನಾಯಕರಿಗೆ ಹೆಚ್ಚಾಯಿತು ಟೆನ್ಷನ್. ತನಿಖೆ ಹಿನ್ನೆಲೆ ರಾಜಕಾರಣಿಗಳ ಒಂದು ನಂಟು ಇರೋ ಒಂದು ಆರೋಪ ಕೇಳಿ ಬರ್ತಾ ಇದೆ. ಲಬ್ ಡಬ್ ಅಂತ ಇದೆ ರಾಜಕಾರಣಿಗಳಿಗೀಗ. guarantee news ನಲ್ಲಿ ನಟಿ ರನ್ಯಾ ಕೇಸ್ನ ಎಕ್ಸ್ಕ್ಲೂಸಿವ್ ಸ್ಟೋರಿ ಇದು. ರನ್ಯಾಗೆ ಸರ್ಕಾರದಿಂದಲೇ 13 ಎಕರೆ ಜಮೀನು ಮಂಜೂರಾಗಿತ್ತು. ಪ್ರಭಾವಿಗಳ ನಂಟಿನಿಂದಲೇ ರನ್ಯಾಗೆ ಸೇರಿತ್ತ ಇಷ್ಟೊಂದು ಜಮೀನು. ಬಿಜೆಪಿ ಕಾಂಗ್ರೆಸ್ ನಾಯಕರ ಜೊತೆಯೂ ನಟಿ ರನ್ಯಾ ನಂಟು ಇರುವ ಆರೋಪ ಕೇಳಿ ಬರ್ತಾ ಇದೆ. ಒಂದು ಕಡೆ ಬಿಜೆಪಿ ಹಾಗೂ ಕಾಂಗ್ರೆಸ್ ನಾಯಕರ ನಂಟಿರೋದು ಇಲ್ಲಿ ಗೋಚರಿಸ್ತಾ ಇದೆ. ಗೋಲ್ಡ್ ಸ್ಮಗ್ಲಿಂಗ್ ಬ್ಯೂಟಿ ರನ್ಯಾಗೆ ರಾಜಕೀಯದ ನಂಟಿರೋ ಶಂಕೆ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ನಾಯಕರಿಗೆ ಹೆಚ್ಚಾಯಿತು ಟೆನ್ಷನ್. ಇನ್ನು ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ನಟಿಗೆ ಪ್ರಭಾವಿಗಳ ನಂಟಿರೋದು ಇಲ್ಲಿ ಎದ್ದು ಕಾಣ್ತಾ ಇದೆ. ಡಿಆರ್ಐ ತನಿಖೆ ವೇಳೆ ಪ್ರಭಾವಿ ರಾಜಕಾರಣಿಗಳ ಹೆಸರು ರಿವೀಲ್ ಆಗಿದೆ. Ranya Rao ಅವರ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ದಿನಕ್ಕೊಂದು ಟ್ವಿಸ್ಟ್ ಪಡಿತಾನೆ ಹೋಗ್ತಾ ಇದೆ. ಒಂದು ಕಡೆ ಸಿಬಿಐ ಎಂಟ್ರಿ ಆಗಿದ್ದು, ಒಂದು ಕಡೆ ಡಿಆರ್ಐ ತನಿಖೆ ವೇಳೆ ಪ್ರಭಾವಿ ರಾಜಕಾರಣಿಗಳ ಹೆಸರು ರಿವೀಲ್ ಆಗ್ತಾ ಇದೆ. ನಟಿ ಸಂಪರ್ಕದಲ್ಲಿರೋರಿಗೆ ನೋಟಿಸ್ ನೀಡಲು ತಯಾರಿ ನಡೆಸಿದ್ದಾರೆ. ರನ್ಯಾ ಜೊತೆ ಪ್ರಭಾವಿ ನಾಯಕರು, ನಟ ನಟಿಯರು ಸಂಪರ್ಕವಿರೋದು ಇಲ್ಲಿ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ವಿಮಾನದಲ್ಲಿ ಪ್ರಯಾಣಿಸಿದವರ ಮೇಲೂ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಪ್ರಭಾವಿ ನಾಯಕರು, ಚಿತ್ರ ನಟ ನಟಿಯರು ಇವರೆಲ್ಲರೂ ರನ್ಯಾ ರಾವ್ಗೆ ಸಾಥ್ ನೀಡಿದ್ದಾರಾ ಅನ್ನೋ ಶಂಕೆ ವ್ಯಕ್ತವಾಗ್ತಾ ಇದೆ. ಸಂಪರ್ಕದಲ್ಲಿದ್ದಾರಾ ರನ್ಯಾ ಜೊತೆ ಪ್ರಭಾವಿ ನಾಯಕರು? ಹೀಗಾಗಿ ಈಗ ಪ್ರಭಾವಿ ನಾಯಕರಿಗೆ ಲಬ್ ಡಬ್ ಶುರುವಾಗಿದೆ. ಪ್ರಯಾಣಿಸಿದವರ ಮೇಲೂ ಕೂಡ ಸಾಕಷ್ಟು ಅನುಮಾನ ವ್ಯಕ್ತವಾಗ್ತಾ ಇದೆ. ಪ್ರತಿ ಬಾರಿ Ranya Rao ದುಬೈಗೆ ತೆರಳಿ ಅಲ್ಲಿಂದ ಬಂಗಾರ ತರ್ತಾ ಇದ್ರು ಸ್ಮಗ್ಲಿಂಗ್ ಮಾಡಿಕೊಂಡು. ತದನಂತರದಲ್ಲಿ ಡಿಆರ್ಐ ಅಧಿಕಾರಿಗಳು, ಕಸ್ಟಮ್ಸ್ ಅಧಿಕಾರಿಗಳು Ranya Rao ಅವರನ್ನ ಕಸ್ಟಡಿಗೆ ತೆಗೆದುಕೊಂಡು ಇನ್ವೆಸ್ಟಿಗೇಷನ್ ಮಾಡಲು ಆರಂಭಿಸಿದ್ರು. ಅಲ್ಲಿಂದ ಶುರುವಾಯಿತು ನೋಡಿ Ranya Rao ಅವರಿಗೆ ಕಂಟಕ. ದುಬೈಗೂ ಮತ್ತು ಇಂಡಿಯಾಗೆ ಬಂಗಾರದಲ್ಲಿ ತುಂಬಾ ಅಂತರದಲ್ಲಿದೆ. ಯಾಕಂದ್ರೆ 2500 ರೂಪಾಯಿ ಅಂತರವಿದೆ.
ಇನ್ನು ನಟಿಗೂ ರಾಜಕೀಯಕ್ಕೂ ನಂಟೇನು? ರನ್ಯಾರಾವ್ ಎಲ್ಲಿ, ರಾಜಕೀಯ ಎಲ್ಲಿ? ನಟಿಗೂ ರಾಜಕೀಯಕ್ಕೂ ನಂಟೇನು ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ರನ್ಯಾಗೆ ಸರ್ಕಾರದಿಂದಲೇ 13 ಎಕರೆ ಜಮೀನು ಮಂಜೂರಾಗಿದೆ. ಸರ್ಕಾರದಿಂದಲೇ 13 ಎಕರೆ ಜಮೀನು ಮಂಜೂರಾಗಿರುವುದು ಇಲ್ಲಿ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಪ್ರಭಾವಿಗಳ ನಂಟಿನಿಂದಲೇ ರನ್ಯಾಗೆ ಸೇರಿತ್ತಾ ಇಷ್ಟೊಂದು ಜಮೀನು? ಬಿಜೆಪಿ ಕಾಂಗ್ರೆಸ್ ನಾಯಕರ ಜೊತೆಯೂ ನಟಿ ರನ್ಯಾ ನಂಟಿರೋದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲೂ ನಟಿಗೆ ಪ್ರಭಾವಿಗಳ ನಂಟಿರೋದು ಎದ್ದು ಕಂಡು ಬರ್ತಾ ಇದೆ. ಡಿಆರ್ಐ ತನಿಖೆ ವೇಳೆ ಪ್ರಭಾವಿ ರಾಜಕಾರಣಿಗಳ ಹೆಸರು ಕೂಡ ರಿವೀಲ್ ಆಗಿದೆ. ಹಲವು ಟೆಕ್ನಿಕಲ್ ಸಾಕ್ಷಿಗಳನ್ನ ಕೂಡ ಕಲೆ ಹಾಕಿದ್ದಾರೆ ಡಿಆರ್ಐ ಅಧಿಕಾರಿಗಳು. ವಿದೇಶದ ಪ್ರವಾಸದ ಬಗ್ಗೆ ಕೂಡ ಮಾಹಿತಿಯನ್ನ ಪಡೆದಿದ್ದಾರೆ. ಡಿಆರ್ಐ ರನ್ಯಾ ವಿಚಾರಣೆಯನ್ನ ನಡೆಸಿ ಹಲವು ಸಾಕ್ಷಿಗಳನ್ನ ಇಟ್ಟು ಪ್ರಶ್ನೆಯನ್ನ ಮಾಡಿದ್ದಾರೆ. ಡಿಆರ್ಐ ಅಧಿಕಾರಿಗಳಿಂದ ಸಾಕಷ್ಟು ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ದಿನಕ್ಕೊಂದು ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಇದೆ ಬಹುಕೋಟಿ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ. ಸಿಬಿಐ ವಶಕ್ಕೆ ಕೂಡ ನಟಿಯನ್ನ ಪಡೆದುಕೊಂಡಿದ್ದು, ಡಿಆರ್ಐ ಬೆನ್ನಲ್ಲೇ ರನ್ಯಾ ಕಸ್ಟಡಿಗೆ ಪಡೆಯುತ್ತಾ ಸಿಬಿಐ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. Gold smuggling case Ranya DRI custody ಇಂದು ಅಂತ್ಯವಾಗಲಿದೆ. ವಿದೇಶ ಪ್ರವಾಸದ ಬಗ್ಗೆ ಮಾಹಿತಿಯನ್ನು ಪಡೆದಿದ್ದಾರೆ ಡಿಆರ್ಐ. ಇನ್ನು ರನ್ಯಾ ವಿಚಾರಣೆ ವೇಳೆ ಹಲವು ಸಾಕ್ಷಿಗಳನ್ನ ಇಟ್ಟು ಪ್ರಶ್ನೆಯನ್ನ ಮಾಡಿದ್ದಾರೆ. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ 3 ದಿನಗಳ ಕಾಲ ತೀವ್ರ ವಿಚಾರಣೆಯನ್ನು ನಡೆಸಿರುವ ಡಿಆರ್ಐ ಅಧಿಕಾರಿಗಳು ವಿಚಾರಣೆಗೂ ಮುನ್ನ ಹಲವು ಟೆಕ್ನಿಕಲ್ ಸಾಕ್ಷಿಗಳನ್ನ ಕಲೆ ಹಾಕಿದ್ದಾರೆ. ವಿದೇಶದ ಪ್ರವಾಸದ ಬಗ್ಗೆ ಡಿಆರ್ಐ ಅಧಿಕಾರಿಗಳು ಮಾಹಿತಿಯನ್ನ ಪಡೆದಿದ್ದಾರೆ. ರನ್ಯಾ ವಿಚಾರಣೆ ನಡುವೆ ಹಲವು ಸಾಕ್ಷಿಗಳನ್ನ ಇಟ್ಟು ಪ್ರಶ್ನೆಯನ್ನ ಮಾಡಿದ್ದಾರೆ. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ರನ್ಯಾ ಇನ್ನು ಈಗಾಗಲೇ ಪ್ರಾಥಮಿಕ ಹಂತದ ತನಿಖೆಯನ್ನ ಮುಗಿಸಿದ್ದಾರೆ ಸಿಬಿಐ. ಬಹುಕೋಟಿ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಸಿಬಿಐ ವಶಕ್ಕೆ ನಟಿಯನ್ನ ಪಡೆದಿದ್ದಾರೆ. ಡಿಆರ್ಐ ಬೆನ್ನಲ್ಲೇ ರನ್ಯಾ ಕಸ್ಟಡಿಗೆ ಸಿಬಿಐ ಪಡೆಯುತ್ತಾ? ಇನ್ನು ವಿಚಾರಣೆಯಲ್ಲಿ ಟ್ರ್ಯಾಪ್ ಆಗಿರುವ ಬಗ್ಗೆ ರನ್ಯಾ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ವಿಚಾರಣೆಯಲ್ಲಿ ಟ್ರ್ಯಾಪ್ ಆಗಿರುವ ಬಗ್ಗೆ ರನ್ಯಾ ಸ್ಟೇಟ್ಮೆಂಟ್ ತೆಗೆದುಕೊಂಡಿದ್ದು, ಕಳೆದ ವರ್ಷ 30 ಬಾರಿ ದುಬೈಗೆ ಹೋಗಿ ಬಂದಿದ್ದ ರನ್ಯಾ ಜನವರಿ ಫೆಬ್ರವರಿ ತಿಂಗಳಲ್ಲಿ 27 ಬಾರಿ ದುಬೈ ಪ್ರವಾಸವನ್ನು ಮಾಡಿದ್ರು. ಸೌದಿ ಅರೇಬಿಯಾ, ಯುನೈಟೆಡ್ ಸ್ಟೇಟ್ಸ್ ತೆರಳಿದ್ದು ಪತ್ತೆಯಾಗಿದೆ. ಒಂದು ಟ್ರಿಪ್ಗೆ ಪಡೆಯುತ್ತಿದ್ದ ಕಮಿಷನ್ ಎಷ್ಟು ಗೊತ್ತಾ ಇವಳು? 12ರಿಂದ 13 ಲಕ್ಷ ರೂಪಾಯಿ. ನಟಿ ರನ್ಯಾ ಬ್ಯಾಂಕ್ ಸ್ಟೇಟ್ಮೆಂಟ್ ಅನ್ನ ನೋಡಿ ಡಿಆರ್ಐ ಅಧಿಕಾರಿಗಳೇ ಕಂಗಾಲಾಗಿದ್ದಾರೆ. ಕಲೆ ಹಾಕುತ್ತಿರುವ ಈ ಡಿಆರ್ಐ ಅಧಿಕಾರಿಗಳು ಸಾಕಷ್ಟು ಆಯಾವಯಗಳಲ್ಲಿ ಈ ಒಂದು ತನಿಖೆ ನಡೀತಾ ಇದೆ, ಸಾಕಷ್ಟು ಆಯಾಮಗಳಲ್ಲಿ.
ಈಗಾಗಲೇ ರಾಜಕಾರಣಿಗಳ ಒಂದು ನಂಟಿರೋದು ಕೂಡ ತಿಳಿದು ಬರ್ತಾ ಇದೆ. ನಟ ನಟಿಯರ ಸಂಪರ್ಕ ಇರೋದು ಕೂಡ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಬಸವರಾಜ್. ಬಸವರಾಜ್, ಇನ್ನು ನಟಿ ರನ್ಯಾ ಬ್ಯಾಂಕ್ ಸ್ಟೇಟ್ಮೆಂಟ್ ಅನ್ನ ಕಲೆ ಹಾಕಿದ್ದಾರಂತಲ್ಲ DRI ಅಧಿಕಾರಿಗಳು, ಏನಿದು ಅಂತ?
ಕಾರ್ತಿಕ್, ಪ್ರಮುಖವಾಗಿ ರನ್ಯಾರನ್ನ ಏರ್ಪೋರ್ಟ್ ನಲ್ಲಿ ಬಂಧಿಸಿದ ಸಂದರ್ಭದಲ್ಲಿ ಪ್ರಾಥಮಿಕವಾಗಿ ಅವರ ಹತ್ರ ಹೇಳಿಕೆ ಪಡೆದುಕೊಳ್ಳುವಂತ ಕೆಲಸವನ್ನ ಮಾಡೋದು. ಹೇಳಿಕೆ ಪಡೆದಂತ ಸಂದರ್ಭದಲ್ಲಿ ರನ್ಯಾ ಅವರು ಸ್ಪಷ್ಟವಾಗಿ ಈ ಪ್ರಕರಣದಲ್ಲಿ ನನಗೆ ಗೊತ್ತಿಲ್ಲ, ಏನು ನಾನು ತಪ್ಪು ಮಾಡಿಲ್ಲ, ನಾನೇನು ಇಲ್ಲಿ ಏನು ಮಾಡಿಲ್ಲ ಅನ್ನುವಂತ ಹೇಳಿಕೆಯನ್ನು ಮಾತ್ರ ಕೊಡ್ತಾ ಇದ್ರು. ಅದಾದ ಬಳಿಕ ಕೆಲವೊಂದಿಷ್ಟು DRI ಅಧಿಕಾರಿಗಳಿಗೆ ಎವಿಡೆನ್ಸ್ಗಳು ಸಿಗುತ್ತೆ. ಅಂದ್ರೆ ranya rao ಬಂಧನ ಬಳಿಕವಾಗಿ ranya rao ಮನೆಗೆ ದಾಳಿ ಮಾಡಿ ದಾಳಿ ವೇಳೆಯಲ್ಲಿ ಲ್ಯಾಪ್ಟಾಪ್, ಮೊಬೈಲ್ ಸೇರಿದಂತೆ ಕೆಲವಷ್ಟು ದಾಖಲಾತಿಗಳನ್ನ ವಶಪಡಿಸಿಕೊಳ್ಳುವಂತ ಕೆಲಸವನ್ನ ಮಾಡಿದ್ರು. ಆ ದಾಖಲಾತಿಗಳನ್ನ ಆಧಾರವನ್ನಾಗಿಟ್ಕೊಂಡು ranya rao ಅವರನ್ನ ಕ್ರಾಸ್ ಎಕ್ಸಾಮಿನೇಷನ್ ಮಾಡುವಂತ ಕೆಲಸವನ್ನ ಕೂಡ DRI ಅಧಿಕಾರಿಗಳು ಮಾಡಿದ್ರು. ಅದರಲ್ಲಿ ಕೆಲವೊಂದಿಷ್ಟು ಹೆಸರುಗಳನ್ನ ಬಾಯಿ ಬಿಟ್ಟಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇತ್ತು. ಅದ್ರ ಜೊತೆಗೆ ಏನು ಅವರು ಟ್ರ್ಯಾಪ್ ಆಗಿದ್ದೀನಿ ಅನ್ನುವಂತ ಹೇಳಿಕೆಯನ್ನು ಕೂಡ ನೀಡಿದ್ದಾರೆ. ಯಾಕಂದ್ರೆ ಒಬ್ಬ ರಾಜಕಾರಣಿ ಅಥವಾ ಒಬ್ಬ ಬಿಸ್ನೆಸ್ ಮ್ಯಾನ್ ನನಗೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದ ಅನ್ನುವಂತ ನಿಟ್ಟಿನಲ್ಲಿ, ಗೋಲ್ಡ್ ತಂದು ಕೊಡು ಅನ್ನುವಂತ ನಿಟ್ಟಿನಲ್ಲಿ ಅವ್ರಿಗೆ ಒಂದ್ ರೀತಿಯಾಗಿ ಟಾರ್ಚರ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ರು ಅನ್ನುವಂತ ನಿಟ್ಟಿನಲ್ಲಿ ಹೇಳಿಕೆಯನ್ನು ಕೊಟ್ಟರು. ಒಂದು ವರ್ಷದಲ್ಲಿ ಸರಿಸುಮಾರು 40 ಬಾರಿ ಆ ದುಬೈಗೆ ಮತ್ತು ರಷ್ಯಾ ಈ ತರ ಏರಿಯಾಗಳಿಗೆ, ಮಲೇಷ್ಯಾ ಈ ತರ ಏರಿಯಾಗಳಿಗೆ ಹೋಗಿ ಬರುವಂತ ಕೆಲಸವನ್ನ ಮಾಡಿದ್ದಾರೆ. ಯಾಕೆ ಹೋದ್ರು, ಏನ್ ಕಾರಣಕ್ಕೆ ಹೋದ್ರೆ ಅನ್ನುವಂಥ ನಿಟ್ಟಿನಲ್ಲಿ ಜೊತೆಗೆ ಅವರ ಟ್ರಾವೆಲ್ ಹಿಸ್ಟ್ರಿಯನ್ನು ಕೂಡ ಸಂಪೂರ್ಣವಾಗಿ ತೆಗೆದುಕೊಂಡಿರುವಂತದ್ದು. ರನ್ಯಾ ಅವರು ಬೆಂಗಳೂರಿನ ಏರ್ಪೋರ್ಟ್ ನಿಂದ ಬಿಡುವಂತ ಸಂದರ್ಭದಲ್ಲಿ ರನ್ಯಾ ಅವರ ಜೊತೆ ಯಾರೆಲ್ಲ ಸಂಪರ್ಕ ಇದ್ರು, ದುಬೈಗೆ ಹೋದ ನಂತರವಾಗಿ ದುಬೈನಿಂದ ಡೈರೆಕ್ಟ್ ಆಗಿ ಯಾರಿಗೆಲ್ಲ ಕರೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾದಂತಹ ಡೀಟೇಲ್ಸ್ ಅನ್ನ ಕಲೆ ಹಾಕಿರುವಂತದ್ದು.
Okay okay okay
ದುಬೈನಲ್ಲಿ ಹೋದಂತ ಸಂದರ್ಭದಲ್ಲಿ ದುಬೈನಲ್ಲಿ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತಿದ್ರು, ಹೇಗೆ gold ಅನ್ನ ಪರ್ಚೇಸ್ ಮಾಡ್ತಿದ್ರು, ಗೋಲ್ಡ್ ಪರ್ಚೇಸ್ ಮಾಡ್ಕೊಂಡು ಬೆಂಗಳೂರಿಗೆ ತಂದ ಮೇಲೆ ಯಾರಿಗೆ ಕೊಡ್ತಿದ್ರು, ಅದೆಲ್ಲ ಎಷ್ಟು ಕಮಿಷನ್ ಬರ್ತಿತ್ತು, ಆ ಗೋಲ್ಡ್ ಅನ್ನ ಯಾರಿಗೆ ಕೊಟ್ಟು ಅವರಿಂದ ದುಡ್ಡನ್ನ ಎಷ್ಟು ಕೊಡ್ತಿದ್ರು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತಹ ಡೀಟೇಲ್ಸ್ ಅನ್ನು ಕೂಡ ಕಲೆಕ್ಟ್ ಮಾಡಿರುವಂತದ್ದು.
okay okay okay
ಕಲೆಕ್ಟ್ ಮಾಡಿ ಇವತ್ತು ಮಧ್ಯಾಹ್ನದವರೆಗೂ ಕೂಡ ತೀವ್ರ ವಿಚಾರಣೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ.
ಓಕೆ ಬಸವರಾಜ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ.